ಹಲೋ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನಾವು ಪ್ರತಿದಿನ ಬಳಸುವ ಇಂಗ್ಲೀಷ್ ಸ್ಪೀಕಿಂಗ್ ಸೆಂಟೆನ್ಸಸ್ಗಳನ್ನು ಕಲಿತಾ ಇದ್ದೀವಿ. ಇವು ಸೆಂಟೆನ್ಸಸ್ಗಳನ್ನು ನಾವು ಕಲಿಯುವುದರಿಂದ ನಮಗೆ ಇಂಗ್ಲೀಷ್ ಮಾತನಾಡಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಅದಕ್ಕೋಸ್ಕರ ಈ ವಿಡಿಯೋವನ್ನು ಕಂಪ್ಲೀಟ್ಲಿ ನೋಡಿ. ಫಸ್ಟ್ ಸೆಂಟೆನ್ಸ್ ಈ ರೀತಿಯಾಗಿದೆ: ಇದು ನನ್ನ ಮನೆ. ಇದು ನನ್ನ ಮನೆ ಅಂತ ಹೇಳಲಿಕ್ಕೆ ಇಂಗ್ಲೀಷ್ನಲ್ಲಿ ಈ ರೀತಿ ಹೇಳಬೇಕು: This is my house. This is my house. ನನಗೆ ಚಳಿಯಾಗುತ್ತಿದೆ. I am feeling cold. I am feeling cold. ಸರಿಯಾಗಿ ಕುಳಿತುಕೊಳ್ಳಿ. ಸರಿಯಾಗಿ ಕುಳಿತುಕೊಳ್ಳಿ ಅಂತ ಹೇಳಲಿಕ್ಕೆ ಇಂಗ್ಲೀಷ್ನಲ್ಲಿ ಈ ರೀತಿ ಹೇಳಬೇಕು: Sit properly. Sit properly. ನನ್ನ ಜೊತೆ ಮಾತಾಡು. ನನ್ನ ಜೊತೆ ಮಾತನಾಡು ಅಂತ ಹೇಳಲಿಕ್ಕೆ Talk to me. Talk to me. Next sentence, ನಾಳೆ ಸಿಗೋಣ. See you tomorrow. See you tomorrow. ನನಗೆ ಏನೂ ಗೊತ್ತಿಲ್ಲ. I know nothing. I know nothing. ನನಗೆ ಸ್ವಲ್ಪ ಕೆಲಸ ಇದೆ ಅಂತ ಹೇಳಲಿಕ್ಕೆ ಈ ರೀತಿ ಹೇಳಬೇಕು: I have some work. I have some work. ನಾಳೆ ನನಗೆ ಕರೆ ಮಾಡು. ನಾಳೆ ನನಗೆ ಕರೆ ಮಾಡು ಅಂತ ಹೇಳಲಿಕ್ಕೆ Call me tomorrow. Call me tomorrow. Next sentence, ನನಗೆ ಅದು ಬೇಡ. I don't want that. I don't want that. ನಾನು ನಿನಗೆ ಹೇಳುತ್ತೇನೆ. I will tell you. I will tell you. ಅವಳು ಹಾಡುವುದಿಲ್ಲ. ಅವಳು ಹಾಡುವುದಿಲ್ಲ ಅಂತ ಹೇಳಲಿಕ್ಕೆ She does not sing. She does not sing. ಅದು ನನಗೆ ಕಚ್ಚಿತ್ತು. It has bitten me. It has bitten me. Next sentence, ನಿನ್ನ ಹಿಂದೆ ನೋಡು. Look behind you. Look behind you. ನನಗೆ ಕೆಲಸದ ಅಗತ್ಯವಿದೆ. ನನಗೆ ಕೆಲಸದ ಅಗತ್ಯವಿದೆ ಅಥವಾ ಅವಶ್ಯಕತೆ ಇದೆ ಅಂತ ಹೇಳಲಿಕ್ಕೆ I need a job. I need a job. ಅವರನ್ನು ಒಳಗಡೆ ಬಿಡು. ಅವರನ್ನು ಒಳಗಡೆ ಬಿಡು ಅಂತ ಹೇಳಲಿಕ್ಕೆ Let them in. Let them in. ಅವನು ಯೋಚಿಸುತ್ತಾನೆ. ಅವನು ಯೋಚಿಸುತ್ತಾನೆ ಅಂತ ಹೇಳಲಿಕ್ಕೆ He thinks. He thinks.
Next sentence, ನೀವು ವಿಡಿಯೋ ಕರೆ ಮಾಡಬಹುದೇ? Can you make a video call? Can you make a video call? ನೀವು ಇವಾಗ ಹೋಗಬಹುದು. ನೀವು ಇವಾಗ ಹೋಗಬಹುದು ಅಂತ ಹೇಳಲಿಕ್ಕೆ you can go now. You can go now. ನೀವು ಯಾಕೆ ಬರಲಿಲ್ಲ? ನೀವು ಯಾಕೆ ಬರಲಿಲ್ಲ ಅಂತ ಹೇಳಲಿಕ್ಕೆ why didn't you come? Why didn't you come? ನಾವು ಎಲ್ಲಿ ಭೇಟಿಯಾಗೋಣ? ನಾವು ಎಲ್ಲಿ ಭೇಟಿಯಾಗೋಣ ಅಂತ ಹೇಳಲಿಕ್ಕೆ where shall we meet? Where shall we meet ಅಂತ ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ನಾನು ಅವಳೊಂದಿಗೆ ಮಾತನಾಡುವುದಿಲ್ಲ. I will not talk to her. I will not talk to her. ಅವನು ನನಗೆ ಎಲ್ಲವನ್ನು ಹೇಳುತ್ತಾನೆ. ಅವನು ನನಗೆ ಎಲ್ಲವನ್ನು ಹೇಳುತ್ತಾನೆ ಅಂತ ಹೇಳಲಿಕ್ಕೆ he tells me everything. He tells me everything. ನೀವು ಇದಕ್ಕೆ ಅರ್ಹರು. ನೀವು ಇದಕ್ಕೆ ಅರ್ಹರು ಅಂತ ಹೇಳಲಿಕ್ಕೆ you deserve this. You deserve this. ನಳ ಬಂದ್ ಮಾಡು. ನಳ ಬಂದ್ ಮಾಡು ಅಂತ ಹೇಳಲಿಕ್ಕೆ turn off the tap. Turn off the tap. Next sentence ಈ ರೀತಿಯಾಗಿದೆ. ಅವರು ನಡೆಯುತ್ತಾರೆ. ಅವರು ನಡೆಯುತ್ತಿದ್ದಾರೆ. ಅವರು ನಡೆಯುತ್ತಿದ್ದಾರೆ ಅಂತ ಹೇಳಲಿಕ್ಕೆ they are walking. They are walking. ಅವಳು ಕುಡಿಯುತ್ತಿದ್ದಾಳೆ. ಅವಳು ಕುಡಿಯುತ್ತಿದ್ದಾಳೆ ಅಂತ ಹೇಳಲಿಕ್ಕೆ she is drinking. She is drinking. ಅವನು ಜಿಗಿಯುತ್ತಿದ್ದಾನೆ. ಅವನು ಜಿಗಿಯುತ್ತಿದ್ದಾನೆ ಅಂತ ಹೇಳಲಿಕ್ಕೆ he is jumping. He is jumping. ನಾವು ಆರಿಸಿಕೊಂಡಿದ್ದೇವೆ. We have chosen. We have chosen. Next sentence ಈ ರೀತಿಯಾಗಿದೆ. ಎದ್ದೇಳು. Wake up. ಸ್ನಾನ ಮಾಡು ಅಂತ ಹೇಳಲಿಕ್ಕೆ take bath. Take bath. ಇಲ್ಲಿ ನೋಡು. Look here. Look here. ಅಲ್ಲಾಡಬೇಡ ಅಂತ ಹೇಳಲಿಕ್ಕೆ don't move. ನನಗೆ ಗೊತ್ತು. I know. ನನಗೆ ಗೊತ್ತು ಅಂತ ಹೇಳಲಿಕ್ಕೆ I know. ನನಗೆ ತೋರಿಸು. Show me. ಇದನ್ನು ತಿನ್ನು. Eat it. Eat it. ಎದ್ದು ನಿಲ್ಲು. Stand up. ಒಳಗೆ ಬನ್ನಿ ಅಂತ ಹೇಳಲಿಕ್ಕೆ come in. Come in. ನನಗೆ ಗೊತ್ತಿಲ್ಲ. I don't know. I don't know. ತೆಗೆದುಕೋ.
ತೆಗೆದುಕೋ ಅಥವಾ ತೆಗೆದುಕೊಳ್ಳು ಅಂತ ಹೇಳಲಿಕ್ಕೆ ಟೇಕ್ it. ಇದನ್ನು ತೆಗೆದುಕೊಳ್ಳು ಅಂತ ಹೇಳಲಿಕ್ಕೆ ಟೇಕ್ it ಅಂತ ಹೇಳಬೇಕು. ಬೇರೆ ಏನಾದರೂ, ಬೇರೆ ಏನಾದರೂ ಅಂತ ಹೇಳಲಿಕ್ಕೆ ಎನಿಥಿಂಗ್ ಎಲ್ಸ್, ಎನಿಥಿಂಗ್ ಎಲ್ಸ್. ಬೇರೆ ಏನಾದರೂ, ಎನಿಥಿಂಗ್ ಎಲ್ಸ್. ಬೇಗ ಬೇಗ, ಬೇಗ ಬೇಗ ಅಂತ ಹೇಳಲಿಕ್ಕೆ ಹರಿ ಅಪ್, ಹರಿ ಅಪ್. ಬೇಗ ಬೇಗ, ಹರಿ ಅಪ್. ಮುಂದುವರೆಯಿರಿ, ಮುಂದುವರೆಯಿರಿ ಅಂತ ಹೇಳಲಿಕ್ಕೆ ಗೋ ಅಹೆಡ್, ಗೋ ಅಹೆಡ್. ಮುಂದುವರೆಯಿರಿ, ಮುಂದುವರೆಯಿರಿ, ಗೋ ಅಹೆಡ್. ನಾನು ಮರೆತೆ, ನಾನು ಮರೆತೆ ಅಂತ ಹೇಳಲಿಕ್ಕೆ I forgot, I forgot. ನಾನು ಮರೆತೆ, I forgot. Hey guys, ನಿಮಗೆ ಕಂಪ್ಲೀಟ್ಲಿ ಬೇಸಿಕ್ನಿಂದ ಇಂಗ್ಲೀಷನ್ನು ಕಲಿಯಬೇಕು ಅಂದರೆ ನಾವು ನಿಮಗೋಸ್ಕರ ಸುಲಭವಾಗಿ ಇಂಗ್ಲೀಷನ್ನು ಕಲೀಲಿಕ್ಕೆ ಒಂದು ಇಂಗ್ಲೀಷ್ ಸ್ಪೀಕಿಂಗ್ ಕೋರ್ಸನ್ನು ತೆಗೆದುಕೊಂಡು ಬಂದಿದ್ದೇವೆ. ಈ ಕೋರ್ಸ್ನಲ್ಲಿ ನಿಮಗೆ ಡೈಲಿ ಲೈವ್ ಕ್ಲಾಸಸ್ಗಳು ಸಿಗುತ್ತೆ, ಎಕ್ಸ್ಟ್ರಾ ವಿಡಿಯೋ ಕ್ಲಾಸಸ್ ಕೂಡ ಸಿಗುತ್ತೆ, ಫ್ರೀಯಾಗಿ ನೋಟ್ಸ್ ಕೂಡ ಸಿಗುತ್ತೆ. ಈ ಒಂದು ಕೋರ್ಸಿಗೆ ನೀವು ಜಾಯ್ನ್ ಆದಮೇಲೆ completely basic to advance level ಇಂಗ್ಲೀಷನ್ನು ನಿಮಗೆ ಹೇಳಿಕೊಡಲಾಗುತ್ತೆ. ಕನ್ನಡ ಮುಖಾಂತರ ಇಂಗ್ಲೀಷನ್ನು ಸುಲಭವಾಗಿ ಕಲಿಯುವುದು. ಈ ಕೋರ್ಸಿಗೆ ನೀವು ಈಗಲೇ ಜಾಯ್ನ್ ಆಗಲಿಕ್ಕೆ ಈ ಒಂದು ನಂಬರ್ ಮೇಲೆ ಈಗಲೇ ಕರೆ ಮಾಡಿ ನಮ್ಮದು ಇಂಗ್ಲೀಷ್ ಸ್ಪೀಕಿಂಗ್ ಕೋರ್ಸಿಗೆ ಈಗಲೇ ಜಾಯ್ನ್ ಆಗಿ. ಈಗಲೇ ಜಾಯ್ನ್ ಆಗಲಿಕ್ಕೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಜಾಯ್ನಿಂಗ್ ಲಿಂಕ್ ಕೂಡ ಇದೆ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ನಮ್ಮದು ಇಂಗ್ಲೀಷ್ ಸ್ಪೀಕಿಂಗ್ ಕೋರ್ಸ್ಗೆ ನೀವು ಈಗಲೇ ಜಾಯ್ನ್ ಆಗಬಹುದು. Thank you. Hey guys, thank you for watching this video. If you like this video, please subscribe to the channel and press the bell icon to get all the notification of my upcoming videos. That's all in this video. Let's catch you in next video. Till then, take care. Thank you.